ಯದೃಚ್ಛಾಲಾಭಸಂತುಷ್ಟಃ.
ಯದೃಚ್ಛಾಲಾಭಸಂತುಷ್ಟಃ. ಯದೃಚ್ಛಾಲಾಭಸಂತುಷ್ಟಃ.
ದ್ವಂದ್ವಾತೀತಃ.
ದ್ವಂದ್ವಾತೀತಃ. ದ್ವಂದ್ವಾತೀತಃ.
ವಿಮತ್ಸರಃ.
ವಿಮತ್ಸರಃ. ವಿಮತ್ಸರಃ.
ಸಮಃ ಸಿದ್ಧೌ.
ಸಮಃ ಸಿದ್ಧೌ. ಸಮಃ ಸಿದ್ಧೌ.
ಅಸಿದ್ಧೌ ಚ.
ಅಸಿದ್ಧೌ ಚ. ಅಸಿದ್ಧೌ ಚ.
ಕೃತ್ವಾಪಿ.
ಕೃತ್ವಾಪಿ. ಕೃತ್ವಾಪಿ.
ನ ನಿಬಧ್ಯತೆ.
ನ ನಿಬಧ್ಯತೆ. ನ ನಿಬಧ್ಯತೆ.
ಯದೃಚ್ಛಾಲಾಭಸಂತುಷ್ಟೋ.
ಯದೃಚ್ಛಾಲಾಭಸಂತುಷ್ಟೋ. ಯದೃಚ್ಛಾಲಾಭಸಂತುಷ್ಟೋ.
ದ್ವಂದ್ವಾತೀತೋ ವಿಮತ್ಸರಃ.
ದ್ವಂದ್ವಾತೀತೋ ವಿಮತ್ಸರಃ. ದ್ವಂದ್ವಾತೀತೋ ವಿಮತ್ಸರಃ.
ಸಮಃ ಸಿದ್ಧಾವಸಿದ್ಧೌ ಚ.
ಸಮಃ ಸಿದ್ಧಾವಸಿದ್ಧೌ ಚ. ಸಮಃ ಸಿದ್ಧಾವಸಿದ್ಧೌ ಚ.
ಕೃತ್ವಾಪಿ ನ ನಿಬಧ್ಯತೆ.
ಕೃತ್ವಾಪಿ ನ ನಿಬಧ್ಯತೆ. ಕೃತ್ವಾಪಿ ನ ನಿಬಧ್ಯತೆ.
ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ.
ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ. ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ.
ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ.
ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ.
ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ. ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ.
ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ. ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ. ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ.
ಯದೃಚ್ಛಾಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಯದೃಚ್ಛಾ ಲಾಭ ಸಂತುಷ್ಟ ಅಪ್ರಾರ್ಥಿತೋಪನುತೋ ಲಾಭ ಯದೃಚ್ಛಾ ಲಾಭ ತೇನ ಸಂತುಷ್ಟ ಸಂಜಾತಾಲಂ ಪ್ರತ್ಯಯ ದ್ವಂದ್ವಾತೀತಃ ದ್ವಂದ್ವೈಃ ಶೀತೋಷ್ಣಾದಿಭಿಃ ಹನ್ಯಮಾನೋಪಿ ಅವಿಷಣ್ಣ ಚಿತ್ತಃ ದ್ವಂದ್ವಾತೀತ ಉಚ್ಯತೆ. ವಿಮತ್ಸರಃ ವಿಗತ ಮತ್ಸರಃ ನಿರ್ವೈರ ಬುದ್ಧಿಃ ಸಮಃ ತುಲ್ಯಃ ಯದೃಚ್ಛಾಲಾಭಸ್ಯ ಸಿದ್ಧೌ ಅಸಿದ್ಧೌ ಚ. ಹೀಗೆ ತುಂಬಾ ಸುದೀರ್ಘವಾಗಿ ಬರ್ಕೊಂಡು ಹೋಗ್ತಾರೆ ಆಚಾರ್ಯರು ಭಾಷ್ಯವನ್ನ ಇದಕ್ಕೆ. ಯದೃಚ್ಛಾ ಲಾಭ ಏನು ಹೀಗಂದ್ರೆ, ಯದೃಚ್ಛಾಲಾಭದಿಂದ ಸಂತುಷ್ಟನಾಗಿ ಅಂದ್ರೆ ಒಬ್ಬನನ್ನ ಕೇಳ್ಕೊಳ್ಳದೆ ತಂತಾನೇ ಬಂದೊದಗಿದ್ದು ಅಂತ, ಅದರಿಂದಲೇ ಸಂತುಷ್ಟನಾಗಿ ಸಾಕು ಅಂತ ಅನ್ಸೋವರೆಗೂ ಬುದ್ಧಿಯುಳ್ಳವನಾಗಿ ದ್ವಂದ್ವಗಳನ್ನ ಮೀರಿದವನಾಗಿ. ದ್ವಂದ್ವ ಅಂದ್ರೆ ಶೀತೋಷ್ಣವೇ ಮುಂತಾದವುಗಳು, ಅವುಗಳ ಹೊಡೆತಕ್ಕೆ ಸಿಕ್ಕಿದ್ರು ಚಿತ್ತದಲ್ಲಿ ಕುಗ್ಗದೆ ಇರೋನನ್ನ ದ್ವಂದ್ವಗಳನ್ನ ಮೀರಿದವನು ಅಂತ ಹೇಳೋದು. ಯದೃಚ್ಛಾಲಾಭ ಹಾಗಂದ್ರೆ ಯಾವ ಯತಿ ಶರೀರವಿದೆಯಾದ್ರಿಂದ ಬೇಕಾದ ಅನ್ನವೇ ಮುಂತಾದ ದೊರೆತರೂ ದೊರೆಯದಿದ್ದರೂ ಹಿಗ್ಗದೆ ಕುಗ್ಗದೆ ಕರ್ಮಾದಿಗಳಲ್ಲಿ ಅಕರ್ಮಾದಿಗಳನ್ನ ಕಾಣ್ತಿರೋ ಆತ್ಮನನ್ನ ಅದು ಇದ್ದಂತೆಯೇ ಅರಿಯೋ ಜ್ಞಾನದಲ್ಲೇ ನೆಲೆ ನಿಂತವನಾಗಿ ಶರೀರ ಇರೋ ಮಟ್ಟಿಗೆ ಅವಶ್ಯವಿರೋ ಭಿಕ್ಷಾಟನೆ ಮುಂತಾದ ಕರ್ಮದಲ್ಲಿ ತಾನು ನಿಜವಾಗಿಯೂ ತೊಡಗಿಲ್ಲ ಅಂತ ಯಾವಾಗ್ಲೂ ಚಿಂತಿಸ್ಕೊಳ್ತಾ. ಹಾಗಂದ್ರೆ ಯಾವ ಯತಿ ಈ ಶರೀರ ಇದೆಯಾದ್ರಿಂದ ಇದರ ಮೂಲಕ ಆಚರಿಸಬೇಕಾಗಿರೋ ಕೆಲವು ಕರ್ಮಗಳಿಗೋಸ್ಕರ ಭಿಕ್ಷಾಟನೆ ಮುಂತಾದವುಗಳನ್ನ ಮಾಡ್ತಾನೋ, ದ್ವಂದ್ವಗಳು ಎದುರಾದಾಗ ಅಂದ್ರೆ ಶೀತೋಷ್ಣಗಳು ಎದುರಾದಾಗ ಹಿಗ್ಗದೆ ಕುಗ್ಗದೆ ಕರ್ಮಾದಿಗಳಲ್ಲಿ ಅಕರ್ಮವನ್ನ ಯಾರು ಕಾಣ್ತಾನೋ ಅವನು ಆ ಕರ್ಮದಲ್ಲಿ ನಿಜವಾಗಿಯೂ ತೊಡಗಿರಲ್ಲ. ಅಂದ್ರೆ ಮಾನಸಿಕವಾಗಿ ಅವನು ತೊಡಗಿರಲ್ಲ. ಯಾಕೆ ಅಂದ್ರೆ ಅವನು ಮಾಡೋ ಪ್ರತಿಯೊಂದು ಕರ್ಮವು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡೋದ್ರಿಂದ ಅವನಿಗೆ ಅದರಲ್ಲಿ ಯಾವುದರಲ್ಲೂ ಅಷ್ಟು ಆಸಕ್ತಿ ಅನ್ನೋದಿರಲ್ಲ. ಆದ್ರೆ ಅದನ್ನ ಮಾಡೋದಕ್ಕೆ ಇರುವಂಥ ಶರೀರಕ್ಕೋಸ್ಕರ ಕರ್ಮವನ್ನ ಮಾಡಿ ಅದರಲ್ಲಿ ಅಕರ್ಮವನ್ನ ಯಾವನು ನಿಜವಾಗಿಯೂ ಹೊಂದಿರ್ತಾನೋ, ತನಗೆ ಬೇಕಿಲ್ಲದಿದ್ರೂ ಜನರ ವ್ಯವಹಾರದಂತೆ ಕಾಣ್ತಿರೋ ಹಾಗೆ ಅವನಿಗೆ ಯಾವುದೋ ಬೇಕಿರಲ್ಲ. ಇವಾಗ ಹೇಳ್ತೀವಿ ಅವಧೂತ ಸ್ಥಿತಿ ಅಂತ, ಏನೂ ಬೇಕಿರಲ್ಲ, ಏನಾದ್ರೂ ಸಿಕ್ಕಿದ್ರೆ ತಿನ್ನೋದು, ಇಲ್ಲ ಸುಮ್ಮನೆ ಇದ್ಬಿಡೋದು, ಒಬ್ಬನೇ ಇರೋದು ಒಂದು ಕಡೆ, ಯಾರ ಸಂಘವೂ ಇರಲ್ಲ. ಅದಕ್ಕೆ 24 ಗುರುಗಳು ನನ್ನ ಗುರುಗಳು ಅಂತ ಹೇಳ್ಕೊತಾನೆ ದತ್ತ ಅವಧೂತ ಗೀತೆಯಲ್ಲಿ ಬರುತ್ತೆ ಇದೆಲ್ಲಾನು. ಹೀಗೆ ಯಾವ ಯತಿ ತಾನು ತಿಂದ್ರೂ ತನಗಲ್ಲ ಅದು, ತಾನು ಯಾವ ಕಾರ್ಯ ಮಾಡ್ತಾನೋ ಅದರಲ್ಲಿ ಆ ಕರ್ಮದಲ್ಲಿ ಅಕರ್ಮವನ್ನ ಅವನು ಹೊಂದಿರ್ತಾನೆ, ಏನೂ ಅವನಿಗೆ ಬೇಕಿರಲ್ಲ. ಆದ್ರೆ ಈ ವ್ಯಾವಹಾರಿಕವಾಗಿ ಅಂದ್ರೆ ನಮ್ಮಂಥವರು, ನಾವು ಸಾಮಾನ್ಯರು, ಇವನು ಮಾಡ್ತಾನೆ, ಇವನು ಕರ್ತ, ಇವನು ಈ ಕೆಲಸವನ್ನು ಮಾಡ್ತಾ ಇದ್ದಾನೆ ಈ ಯತಿ ಅಂತ ತಿಳ್ಕೊಳ್ಳೋದ್ರಿಂದ ಆ ಜ್ಞಾನಿ ಭಿಕ್ಷಾಟನೆ ಮುಂತಾದ ಕರ್ಮಗಳನ್ನ ಮಾಡೋನಾಗಿರ್ತಾನೆ, ಅದಕ್ಕೆ ಕರ್ತೃವಾಗಿರ್ತಾನೆ ಅವನು. ಅವನು ಮಾನಸಿಕವಾಗಿ ಅಲ್ಲ, ನಮ್ಮಂಥವರಿಗೆ ತೋರ್ಪಡಿಸೋ ಹಾಗೆ ಅಂದ್ರೆ ನಾವು ನೋಡ್ತಿರ್ತೀವಲ್ಲ, ಅವನು ಇಂಥ ಕೆಲಸ ಮಾಡ್ತಿದ್ದಾನೆ ಅಂತ ನಮಗನ್ಸತ್ತೆ, ನಿಜವಾಗಿಯೂ ಅವನಿಗೆ ಅದು ಬೇಕಿರಲ್ಲ. ಶಾಸ್ತ್ರದ ಯಾವ ರೀತಿಯಾಗಿ ನೋಡಿದ್ರು ಅವನು ನಿಜವಾಗಿಯೂ ಕರ್ತೃವಾಗೇ ಇರಲ್ಲ. ಆದ್ರಿಂದ ಕೆಲವು ಧರ್ಮ ಕಾರ್ಯಗಳು ಇವನಿಗೆ ಬಂಧಿತ ಅಂತ ಸಾಮಾನ್ಯರು ತಿಳಿದ್ರು ಅವನು ಯಾವುದರಿಂದಲೂ ಬಂಧಿತನಾಗಿರಲ್ಲ. ಯಾಕಂದ್ರೆ ಬಂಧಕ್ಕೆ ನಿಮಿತ್ತವಾದ ಕರ್ಮವನ್ನ ಅವನು ತನ್ನ ಜ್ಞಾನಾಗ್ನಿಯಿಂದ ಸುಟ್ಟು ಹಾಕಿರ್ತಾನೆ. ಆದ್ರಿಂದ ಕೆಲವು ಕರ್ಮಗಳು, ಕೆಲವು ಧರ್ಮ ಕಾರ್ಯಗಳು ಅವನನ್ನ ಬಂಧಿಸತ್ವೆ ಅಂತ ಹೇಳೋದು ಇದನ್ನೇ. ಅವನು ಮಾಡ್ತಾ ಇರ್ತಾನೆ, ಅವನಿಗೆಲ್ಲ ಅದು ಅವನು ಮಾಡೋದು. ನಮ್ಮಂಥ ಸಾಮಾನ್ಯ ಜನರನ್ನು ನಾವು ನೋಡ್ತಾ ಇರ್ತೀವಿ, ಅದಕ್ಕೋಸ್ಕರ ಅವನು ಮಾಡ್ತಾ ಇರ್ತಾನೆ ಅಷ್ಟೇ, ಅದು ಅವನಿಗೋಸ್ಕರ ಅಲ್ಲ. ಯಾಕೆ ಅಂದ್ರೆ ಅವನು ತನ್ನ ಜ್ಞಾನ ಅಗ್ನಿಯಿಂದ ಎಲ್ಲವನ್ನು ಸುಟ್ಟು ಹಾಕಿರ್ತಾನೆ ಅಂತ ಅಂದ ಮೇಲೆ ಅವನು ಯಾವ ಕರ್ಮ ಮಾಡಿದ್ರೆ ಎಷ್ಟು, ಬಿಟ್ರೆಷ್ಟು, ಅವನು ಮಾಡ್ಕೊಂಡ್ರೆ ಎಷ್ಟು, ಅವನಿಗೋಸ್ಕರ ಅವನೇನು ಮಾಡೋದೇ ಇಲ್ಲ, ಈಶ್ವರಾರ್ಪಣ ಬುದ್ಧಿಯಿಂದ ಮಾಡ್ತಾನೆ ಅಂತ ಅಂದ ಮೇಲೆ ಅವನಿಗೆ ಆ ಕರ್ಮಗಳ ಯಾವುದರ ಉಪಯೋಗವೂ ಅವನಿಗೆ ಇರೋದಿಲ್ಲ. ನಾಳೆ ಮುಂದಿನ ಶ್ಲೋಕವನ್ನ ಶ್ರವಣ ಮಾಡೋಣ. ನಮಸ್ಕಾರ.